মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಐವತ್ತೊಂದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಹರಿಪದ ಮಿತ್ರನ ಭಾವನೆ ಸ್ವಾಮಿ ವಿವೇಕಾನಂದರನ್ನ ನೋಡಿದ ಮೇಲೆ ಸನ್ಯಾಸಿ ಅನ್ನುವಂತಹ ಪದಕ್ಕೆ ಸರಿಯಾಗಿ ಏನು ಅನ್ನೋದನ್ನ ಈಗ ಹರಿಪದ ಮಿತ್ರ ಅರ್ಥ ಮಾಡ್ಕೊಳ್ತಾ ಇದ್ದಾನೆ. ಎಲ್ಲ ಬಗೆಯ ಬೇಕುಗಳಿಂದಲೂ ಕೂಡ ಮುಕ್ತರಾಗ ಮುಕ್ತರಾದಂತಹ ಸನ್ಯಾಸಿಗಳಿರೋದಕ್ಕೆ ಸಾಧ್ಯ ಅನ್ನೋದು ಕೂಡ ಇಲ್ಲಿವರೆಗೂ ಅವನು ನಂಬಲಿಲ್ಲ. ಆದರೆ ಇವತ್ತು ಅಂತಹ ಒಬ್ಬ ಸನ್ಯಾಸಿಯನ್ನ ಗಮನಿಸುವಂತಹ ಸುಯೋಗ ಹರಿಪದ ಮಿತ್ರಂಗೆ ಸಿಕ್ಬಿಟ್ಟಿದೆ. ಮನಸ್ಸು ಮಾಡಿದ್ರೆ ಸ್ವಾಮೀಜಿ ಅದೆಷ್ಟೋ ಹಣವನ್ನ ಸಂಪಾದನೆ ಮಾಡ್ಬೋದಿತ್ತು, ಆದರೆ ಸ್ವಾರ್ಥವನ್ನ ಸಂಪೂರ್ಣವಾಗಿ ತ್ಯಜಿಸಿದ್ರು ಅಂತ ಆದದ್ರಿಂದಲೇ ಈಗ ವಿವೇಕಾನಂದರು ಸನ್ಯಾಸಿಯಾಗಿದ್ದಾರೆ ಅನ್ನೋದು ಗೊತ್ತಾಯಿತು. ಸ್ವಾರ್ಥದ ಲವಲೇಶವೂ ಇಲ್ದಲೇ ಇರೋದ್ರಿಂದಲೇ ಅವರು ಅಷ್ಟೊಂದು ಆನಂದಭರಿತರಾಗಿ ಯಾವಾಗಲೂ ಹಸನ್ಮುಖಿಯಾಗಿರ್ತಾರೆ ಅಂತ ಹರಿಪದ ಮಿತ್ರ ಈಗ ಆಲೋಚನೆ ಮಾಡಿದ್ದಾನೆ. ಈಗ ಅದರ ಮುಂದುವರೆದ ಭಾಗ. ಮಾರನೇ ದಿನ ಬೆಳಗ್ಗೆ ಆರು ಗಂಟೆಯಿಂದಲೇ ಸ್ವಾಮೀಜಿಗೋಸ್ಕರ ಕಾಯ್ತಾ ಕುಳಿತುಕೊಂಡಿದ್ದಾನೆ. ಆದರೆ ಗಂಟೆ ಎಂಟಾದ್ರೂ ಕೂಡ ಸ್ವಾಮೀಜಿ ಇನ್ನೂ ಬರ್ದಲೇ ಇದ್ದದ್ರಿಂದ ತಾನೇ ವಕೀಲನ ಮನೆಗೆ ಹೊರಟುಬಿಟ್ಟ. ವಕೀಲ ಅಂದ್ರೆ ಶ್ರೀ ಭಾಟೆ ಅವ್ರ ಮನೆಗೆ ಹೊರಟುಬಿಟ್ಟ. ಅಲ್ಲಿ ಅವರು ಅನೇಕ ಜನ ಪಂಡಿತರು, ವಕೀಲರು ಹಾಗೆ ಇತರ ಗಣ್ಯ ವ್ಯಕ್ತಿಗಳಿಂದ ಸುತ್ತುವರೆದು ಕುಳಿತುಕೊಂಡ್ಬಿಟ್ಟಿದ್ದಾರೆ. ಬೆಳಗ್ ಬೆಳಗ್ಗೆನೆ ಎಲ್ಲರೂ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಅವುಗಳಿಗೆಲ್ಲ ಸ್ವಾಮೀಜಿ ಸ್ವಲ್ಪವೂ ಅಳುಕಿಲ್ದಲೆ ಕೆಲವು ಸಲ ಇಂಗ್ಲಿಷ್ನಲ್ಲಿ, ಕೆಲವು ಸಲ ಹಿಂದಿ ಅಥವಾ ಸಂಸ್ಕೃತದಲ್ಲಿ ಉತ್ತರ ಕೊಡ್ತಿದ್ದಾರೆ. ಕುಳಿತಿರುವಂಥ ಎಲ್ಲರೂ ಮಂತ್ರಮುಗ್ಧರಾಗಿ ಅವರ ಉತ್ತರಗಳನ್ನ ಆಲಿಸ್ತಾ ಇದ್ದಾರೆ. ಅವರು ಉತ್ತರಿಸುವಂತಹ ವೈಖರಿಯನ್ನ ಗಮನಿಸ್ತಾ ಹರಿಪದ ಬಾಬುವಿಗೆ ಅನ್ನಿಸ್ತು, ಆಹ್, ಇವರೇನು ಮನುಷ್ಯರೋ ಅಥವಾ ದೇವತೆಯೋ ಅಂತ ಒಂದು ಕ್ಷಣ ಅನ್ನಿಸ್ತು. ಈ ಪ್ರಶ್ನೋತ್ತರದ ಸಂದರ್ಭದಲ್ಲಿ ವಕೀಲ ಒಬ್ಬ ಪ್ರಶ್ನೆ ಮಾಡ್ದ, ಸ್ವಾಮೀಜಿ, ನಾವು ಬೆಳಗ್ಗೆ ಸಂಜೆ ಸಂಧ್ಯಾ ವಂದನೆಯ ಸಮಯದಲ್ಲಿ ಹೇಳುವಂಥ ಮಂತ್ರಗಳೆಲ್ಲ ಸಂಸ್ಕೃತದಲ್ಲಿದೆ, ನಮಗೆ ಅದೆಲ್ಲ ಒಂದಿಷ್ಟು ಅರ್ಥವಾಗೋದಿಲ್ಲ. ಆದರೆ ಅವುಗಳನ್ನ ಸುಮ್ಮನೆ ಹಾಗೇ ಹೇಳ್ತಾ ಹೋಗೋದ್ರಿಂದ ನಮಗೇನಾದ್ರೂ ಪ್ರಯೋಜನವಾಗತ್ತೆಯೇ ಅಂತ ಪ್ರಶ್ನೆ ಮಾಡ್ದ. ಅವನು ಕೇಳಿದ ಪ್ರಶ್ನೆಯಲ್ಲೂ ಸರಿಯಾದ ಸ್ಟ್ರ್ಯಾಂಡ್ ಇತ್ತು. ಸ್ವಾಮೀಜಿ ಅದಕ್ಕೆ ದೃಢವಾಗಿ ಉತ್ತರ ಕೊಡ್ತಾ ಹೇಳ್ತಾರೆ, ಖಂಡಿತ ಖಂಡಿತ ಅವುಗಳಿಂದ ಸತ್ಪರಿಣಾಮ ಉಂಟಾಗತ್ತಪ್ಪ. ಆದರೆ ಮೊದಲನೇದಾಗಿ ನೀನು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ಯಾ ಅಂತಾದದ್ರಿಂದ ಆ ಮಂತ್ರಗಳ ಅರ್ಥವನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದಾಗಿತ್ತು. ನೀನು ಹಾಗೆ ಮಾಡದಿದ್ರೆ ಅದು ಯಾರ ತಪ್ಪು? ಹೋಗ್ಲಿ, ಅರ್ಥ ಗೊತ್ತಿಲ್ದಲೇ ಇದ್ರೂ ಪರವಾಗಿಲ್ಲ. ಸಂಧ್ಯಾವಂದನೆಗೆ ಕುಳಿತುಕೊಂಡಾಗ ನಾನು ಮಾಡ್ತಾ ಇರುವಂಥದ್ದು ಪುಣ್ಯದ ಕೆಲಸ, ಅದು ಪಾಪ ಕಾರ್ಯ ಅಲ್ಲ ಅನ್ನೋದು ನಿನಗೆ ಅನ್ಸೋದಿಲ್ವೇನೋ? ನಾನೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಿನಗೆ ಭಾವಿಸಿದ್ರೂ ಸಾಕು, ಅದರಿಂದ ಅದೆಷ್ಟೋ ಸತ್ಪರಿಣಾಮ ಉಂಟಾಗತ್ತೆ. ಆ ಸ್ವಾಮೀಜಿಯ ಉತ್ತರ ಅದೆಷ್ಟು ಸಮಂಜಸವಾಗಿತ್ತು. ಈ ಸಂಭಾಷಣೆ ಇಂಗ್ಲಿಷ್ನಲ್ಲಿ ನಡೀತಾ ಇರಬೇಕು ಅಂತ ಕಾಣತ್ತೆ. ಅದರಿಂದಲೋ ಏನೋ ಒಬ್ಬರು ಧಾರ್ಮಿಕ ವಿಷಯಗಳ ಮೇಲಿನ ಸಂಭಾಷಣೆಯನ್ನ ಪರಭಾಷೆಯಲ್ಲಿ ಮಾಡಬಾರ್ದು ಹೀಗಂತ ಒಂದು ಪುರಾಣದಲ್ಲಿ ಹೇಳಿದೆ ಅಂತ ಆಕ್ಷೇಪಣೆ ಮಾಡಿದ್ರು. ಅದಕ್ಕೆ ಸ್ವಾಮೀಜಿ ತಕ್ಷಣವೇ ಉತ್ತರ ಕೊಡ್ತಾ ಹೇಳ್ತಾರೆ, ಏನ್ ಹೇಳಿದ್ರಿ? ಧಾರ್ಮಿಕ ವಿಷಯವಾಗಿ ಮಾತನಾಡೋದು ಒಳ್ಳೇದೆ, ಭಾಷೆ ಯಾವುದಾದ್ರೇನೋ, ಭಾಷೆ ಯಾವುದಾದ್ರೂ ಪರವಾಗಿಲ್ಲ. ಹೀಗೆ ಹೇಳ್ತಾ ತಮ್ಮ ಮಾತನ್ನ ಸಮರ್ಥಿಸುವಾಗ ಶ್ಲೋಕ ಒಂದನ್ನ ವೇದಗಳಿಂದ ಉದಾಹರಿಸೋದರ ಬಳಿಕ ಮತ್ತೆ ಹೇಳ್ತಾರೆ, ಉಚ್ಚ ನ್ಯಾಯಾಲಯದ ತೀರ್ಪನ್ನ ಜಿಲ್ಲಾ ನ್ಯಾಯಾಲಯ ಅನೂರ್ಜಿತಗೊಳಿಸಲಾಗೋದಕ್ಕೆ ಸಾಧ್ಯವಾದ್ರೇನು? ಅಂದ್ರೆ ವೇದಗಳು ಹಿಂದೂ ಧರ್ಮದ ಆಧಾರ ಗ್ರಂಥಗಳೇ ಆಗಿರೋದ್ರಿಂದ ವೇದೋಕ್ತಿಯನ್ನ ಪುರಾಣದ ಮಾತೊಂದರಿಂದ ತಳ್ಳಿ ಹಾಕೋದು ತಳ್ಳಿ ಹಾಕೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಇದರ ಅರ್ಥ ಅಂತ ಉತ್ತರ ಕೊಟ್ರು. ಸುಮಾರು ಒಂಬತ್ತು ಗಂಟೆ ವೇಳೆಗೆ ಅದೆಷ್ಟೋ ಜನ ಸ್ವಾಮೀಜಿಗೆ ನಮಸ್ಕಾರ ಮಾಡಿ ತಮ್ಮ ತಮ್ಮ ಕೆಲಸಗಳಿಗೆ ಅಂತ ಈಗ ಹೊರಟರು. ಆಗ ಹರಿಪದ ಮಿತ್ರನ ಕಡೆಗೆ ತಿರುಗಿ ಸ್ವಾಮೀಜಿ ನೋಡ್ತಾ ನೋಡ್ತಾ ಹೇಳ್ತಾರೆ, ಓ ನೋಡು, ಇಷ್ಟು ಜನರಿಗೆ ನಿರಾಶೆ ಉಂಟು ಮಾಡಿ ಬರೋದಕ್ಕೆ ನನ್ನಿಂದ ಮನ್ಸಾಗ್ಲಿಲ್ಲಪ್ಪ. ಸಮಯಕ್ಕೆ ತಪ್ಪಿದ್ದಕ್ಕಾಗಿ ಕ್ಷಮಿಸ್ತೀಯೇನೋ? ಕ್ಷಮಿಸ್ತೀಯಾ ಅಂತ ಭಾವಿಸ್ತೇನೆ ಅಂದ್ರು. ಹರಿಪದ ಬಾಬು ಸ್ವಾಮೀಜಿಯನ್ನ ತನ್ನ ಮನ್ ತನ್ನ ಮನೆಗೆ ಬಂದಿರುವ ಹಾಗೆ ಹೃತ್ಪೂರ್ವಕವಾದ ಒತ್ತಾಯದಿಂದ ಬೇಡ್ಕೊಂಡ. ಮೊದಲು ಸ್ವಾಮೀಜಿ ಒಪ್ಪಿಗೆ ಕೊಡ್ಲಿಲ್ಲ. ಕಡೆಗೆ ಹೇಳ್ತಾರೆ, ನೀನು ಈ ಮನೆಯವರನ್ನ ಒಪ್ಸೋದಾದ್ರೆ ನಾನು ಬರೋದಕ್ಕೆ ಸಿದ್ಧ ಅಂದ್ರು. ನಂತರ ಕಷ್ಟಪಟ್ಟು ಭಾಟೆಯವರನ್ನ ಒಪ್ಪಿಸಿ ಸ್ವಾಮೀಜಿಯನ್ನ ಮತ್ತೂ ಒತ್ತಾಯಿಸಿ ಹರಿಪದ ಮಿತ್ರ ಅವರನ್ನ ತನ್ನ ಮನೆಗೆ ಕರೆದುಕೊಂಡು ಹೋದ. ಆಗ ಸ್ವಾಮೀಜಿಯ ಹತ್ರ ಇದ್ದಂಥ ವಸ್ತುಗಳಲ್ಲಿ ಅವರು ಆ ಸಮಯದಲ್ಲಿ ಅಧ್ಯಯನ ಮಾಡ್ತಿದ್ದಂಥ ಫ್ರೆಂಚ್ ಸಂಗೀತದ ಕುರಿತಾದ ಒಂದು ಪುಸ್ತಕ ಇತ್ತು. ಹರಿಪದ ಬಾಬುವಿನ ಮನೆಯಲ್ಲಿ ದಿನಗಳು ನಿರಂ ದಿನಗಳ ಅಲ್ಲಿ ಉಳ್ಕೊಂಡಂತಹ ದಿನಗಳ ನಿರಂತರ ಚರ್ಚೆ ಸಂಭಾಷಣೆಗಳಲ್ಲಿ ಕಳೀತಾ ಇತ್ತು. ಎಷ್ಟೋ ವರ್ಷಗಳಿಂದ ಅವನ ತಲೆಯಲ್ಲಿ ಗೂಡು ಕಟ್ಟಿದ್ದಂತಹ ಸಂಶಯ ಪಕ್ಷಿಗಳೆಲ್ಲ ಒಂದೊಂದಾಗಿ ಒಂದೊಂದಾಗಿ ಹಾರಿ ಹೋಗೋದಕ್ಕೆ ಪ್ರಾರಂಭವಾಗಿತ್ತು. ಈ ಪ್ರಶ್ನೋತ್ತರಗಳು ಪ್ರಶ್ನೋತ್ತರಗಳು ತುಂಬ ಕುತೂಹಲವಾಗಿದೆ. ಅವನು ಒಂದ್ಸಲ ಕೇಳ್ತಾನೆ ಸ್ವಾಮೀಜಿನ, ಸ್ವಾಮೀಜಿ, ನನ್ನ ನಂಬಿಕೆ ಏನು ಅಂತಂದ್ರೆ ಸತ್ಯ ಅಂದ್ರೆ ದೇವರು ಒಂದೇ, ಅದು ನಿರಪೇಕ್ಷವಾಗಿರುವಂಥದ್ದು, ಅಂದ್ರೆ ಟ್ರುತ್ is always absolute ಅಂತ. ಆದ್ರೆ ಆ ಸತ್ಯಕ್ಕೆ ದಾರಿಯೊಂದು ಹೇಳೋದಕ್ಕೆ ಹಲವಾರು ಧರ್ಮಗಳು ಏಕಕಾಲಕ್ಕೆ ನಿಜವಾಗಿರೋದಕ್ಕಾದ್ರೂ ಹೇಗ್ ಸಾಧ್ಯ ಅಂತ ಪ್ರಶ್ನೆ ಮಾಡ್ದ.
ಆಗ ಸ್ವಾಮೀಜಿ ಹೇಳ್ತಾರೆ, ನೋಡು ನೋಡು, ಯಾವುದೇ ವಿಷಯದ ಬಗ್ಗೆ ನಮಗೆ ಈಗಿರುವಂಥ ಜ್ಞಾನವಾಗ್ಲಿ, ಮುಂದೆ ನಾವು ತಿಳ್ಕೊಳ್ಬಹುದಾದಂಥದ್ದೇ ಆಗ್ಲಿ, ಇದೆಲ್ಲವುದು ಕೂಡ ಸಾಪೇಕ್ಷ. ಸಾಪೇಕ್ಷ ಅಂದ್ರೆ ಅಬ್ಸಲ್ಯೂಟ್ ಅಲ್ಲ, ರಿಲೇಟಿವ್ ಸತ್ಯಗಳು ಅಂತ. ನಮ್ಮ ಈ ಶಾಂತ ಬುದ್ಧಿಶಕ್ತಿಗೆ ಅನಂತ ಸತ್ಯವನ್ನ ಗ್ರಹಿಸೋದಕ್ಕೆ ಸಾಧ್ಯವಾಗತ್ತೇನೋ? ಅದು ಸಾಧ್ಯವಿಲ್ಲ. ಹಾಗಾಗಿ ಸತ್ಯ ಅನ್ನುವಂಥದ್ದು ಯಾವಾಗಲೂ ನಿರಪೇಕ್ಷವಾದದ್ದು. ನಿರಪೇಕ್ಷವಾದದ್ದು ಅಂತಂದ್ರೆ ಏನು? ಅದು ಅಬ್ಸಲ್ಯೂಟ್, ಸಾಪೇಕ್ಷವಲ್ಲದ್ದು ನಿರಾಪೇಕ್ಷ ಅನ್ನೋದನ್ನ ಇಲ್ಲಿ ಸ್ವಾಮೀಜಿ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ನಿರಪೇಕ್ಷ ಅಂದ್ರೆ ಅದು ಯಾವಾಗಲೂ ಅಬ್ಸಲ್ಯೂಟ್ ಟ್ರುತ್ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಸತ್ಯದ ಈ ಎಲ್ಲಾ ಮುಖಗಳು ನಿರಪೇಕ್ಷ ಸತ್ಯದ ಪರಮ ಸತ್ಯದ ವರ್ಗಕ್ಕೆ ಸೇರಿರುವಂಥದ್ದು. ಅದು ಹೇಗೆ ಅಂತಂದ್ರೆ, ಒಬ್ಬನೇ ಸೂರ್ಯನ ಛಾಯಾಚಿತ್ರಗಳನ್ನ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ದಿಕ್ಕುಗಳಲ್ಲಿ ತೆಗೆದ್ರೆ ಪ್ರತಿಯೊಂದು ಚಿತ್ರದಲ್ಲೂ ಕೂಡ ಆ ಸೂರ್ಯ ವಿಭಿನ್ನನಾಗಿ ಕಾಣೋದಿಲ್ವೇನೋ? ಆ ಎಂತಹ ಸತ್ಯ, ಎಂತಹ ಉತ್ತರ ಸ್ವಾಮೀಜಿ ಕೊಡ್ತಾ ಇದ್ದಾರೆ. ಒಬ್ಬನೇ ಸೂರ್ಯನನ್ನ ಬೇರೆ ಬೇರೆ ಆಂಗಲ್ ಅಲ್ಲಿ ನಾವು ಫೋಟೋ ತೆಗೆದಾಗ ಹೇಗೆ ಬೇರೆ ಬೇರೆ ರೀತಿಯಲ್ಲಿ ಕಾಣುತ್ತೋ, ಬೆಳಗ್ಗೆ ತೆಗೆದಾಗ ಸೂರ್ಯ ಕಾಣುವಂಥದ್ದೇ ಬೇರೆ ಹಾಗೆ, ಮಧ್ಯಾಹ್ನ ಅವನ ಚಿತ್ರ ತೆಗೆದಾಗ ಅವನು ಕಾಣುವಂಥದ್ದೇ ಬೇರೆ, ಸನ್ಸೆಟ್ ಆಗುವಾಗ ಅವನ ಚಿತ್ರ ಭಾವಚಿತ್ರ ತೆಗೆದ್ರೆ ಆವಾಗಲೇ ಬೇರೆ ತರ ಕಾಣುತ್ತೆ. ಹಾಗಂತ ಸೂರ್ಯನೇ ಬೇರೆ ಅಲ್ಲ. ಸ್ವಾಮೀಜಿ ಇಲ್ಲಿ ದೇವರು ಅನ್ನುವಂಥ ನಂಬಿಕೆ, ಗಾಡ್ is always absolute, ನಿರಪೇಕ್ಷ. ಆದ್ರೆ ನಾವಿವತ್ತು ಸಾಪೇಕ್ಷ ಮಾಡ್ಕೊಂಡಿರೋದ್ರಿಂದ ಅವನನ್ನ ಹಲವಾರು ರೀತಿಯಲ್ಲಿ ಅವನನ್ನ ನಾವು ಪೂಜಿಸ್ತಾ ಭಾವಿಸ್ತಾ ಹೋಗ್ತಾ ಇದ್ದೇವೆ. ಹಾಗಾಗಿ ಅದೂ ಕೂಡ ಅಕ್ಸೆಪ್ಟಬಲ್ ಅಂತ ಇದ್ದಾರೆ ಇಲ್ಲಿ ಸ್ವಾಮೀಜಿ ಹೇಳ್ತಿರುವಂಥದ್ದು. ಅವರವರ ಭಾವಕ್ಕೆ ಭಗವಂತ ಹೇಗೆ ಅಂದ್ರೆ, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋ ಹಾಗೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತತೈವ ಭಜಾಮ್ಯಹಂ. ಯಾರ್ಯಾರು ಹೇಗೆ ಹೇಗೆ ನನ್ನನ್ನು ನೋಡೋದಕ್ಕೆ ಇಚ್ಛಿಸ್ತಾರೋ ನಾನು ಹಾಗಾಗಿ ಅವರಿಗೆ ದರ್ಶನವನ್ನ ಕೊಡ್ತೇನೆ ಅಂತ ಹೇಳಿರೋದನ್ನ ಸ್ವಾಮೀಜಿ ಇಲ್ಲಿ ಅಬ್ಸಲ್ಯೂಟ್ ಮತ್ತು ಹೇಗೆ ಅದನ್ನ ಸೈಂಟಿಫಿಕ್ ಆಗಿ ಸ್ವಾಮೀಜಿ ಅವನಿಗೆ ಹರಿಪದ ಮಿತ್ರನಿಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಇದರ ಮುಂದುವರೆದ ಭಾಗವನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.